ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಮದುವೆ ಜೀವನ ತುಂಬ ಒಂದು ದುಃಖಕರವಾಗಲಿಕ್ಕೆ ಏನು ಕಾರಣ, ಮದುವೆ ಜೀವನದಲ್ಲಿ ಅಡ್ಡಿ ಮತ್ತು ಆತಂಕ ಬರಲಿಕ್ಕೆ ಏನು ಕಾರಣ ಅಂದರೆ, ಕೆಲವರು ಮದುವೆ ಮದುವೆ ಆಗುವಾಗ ಚೆನ್ನಾಗೇ ಇರ್ತಾರೆ, ಮದುವೆ ಆಗೋರಿಗೆ ತುಂಬ ಚೆನ್ನಾಗೇ ಇರ್ತಾರೆ. ಬಟ್ ಮದುವೆ ಆದಮೇಲೆ ಅವರಿಗೆ ತುಂಬ ಸ್ಟ್ರಗಲ್ ಆಗುತ್ತೆ, ತುಂಬ ಒಂದು ಅಡ್ಡಿ ಆತಂಕ ಈ ಥರ ಎಲ್ಲ ಆಗ್ತಾಯಿರ್ತದೆ. ಅದಕ್ಕೆ ಏನೆಲ್ಲ ಒಂದು ಕಾರಣ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮದುವೆ ಜೀವನದಲ್ಲಿ ಅಡ್ಡಿ ಆತಂಕದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಮೊದಲನೇದಾಗಿ ನಾವು ಬೇಸಿಕ್ ಪಾಯಿಂಟನ್ನು ತಿಳ್ಬೇಕು ಹೋಗ್ಬೇಕು. ಲಗ್ನದಿಂದ ಏಳನೇ ಮನೆ ಅಂತ ಹೇಳೋದು ನಿಮ್ಮ ಒಂದು ಮದುವೆ ಜೀವನ. ಇಲ್ಲಿ ಉದಾಹರಣೆಗೆ ಇದು ಒಂದನೇ ಮನೆ ಆದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಏಳನೇ ಮನೆ ಆಗುತ್ತೆ. ಏಳನೇ ಮನೆ ಅಂದರೆ ನಿಮ್ಮದು ಮದುವೆ ಜೀವನ ಏಳನೇ ಮನೆ ಅಂತ ಹೇಳಿದ್ರೆ. ಈ ಏಳನೇ ಮನೆ ಅಧಿಪತಿ ಏನಾದರೂ ಆರು ಎಂಟು ಹನ್ನೆರಡನೇ ಮನೆಗೆ ಬಂದಾಗ ಅದು ಮದುವೆ ಜೀವನದಲ್ಲಿ ತುಂಬ ಒಂದು ಕಷ್ಟ ಕೊಡ್ತದೆ. ಇದು ಲಗ್ನ ಅಂತ ತಿಳ್ಕೊಳ್ಳೋಣ ಉದಾಹರಣೆಗೆ. ಇದು ಮಕರ ಲಗ್ನ ಆದರೆ ಇದು ಏಳನೇ ಮನೆ ಆಗುತ್ತೆ, ಯಾವುದು ಕಟಕ ಲಗ್ನ. ಈ ಲಗ್ನಾಧಿಪತಿ ಏನಾದರೂ ಆರು ಎಂಟು ಹನ್ನೆರಡು ಮನೆಗೆ ಬಂದಾಗ ಇಲ್ಲಿ ಲಗ್ನಾಧಿಪತಿ ಶನಿ ಆಗ್ತಾರೆ. ಸೆವೆಂತ್ ಲಾರ್ಡ್ ಸಪ್ತಮಾಧಿಪತಿ ಯಾರಾಗ್ತಾರೆ? ಚಂದ್ರ. ಇಲ್ಲಿ ಚಂದ್ರ ಆರು ಎಂಟು ಹನ್ನೆರಡು ಮನೆಯಲ್ಲಿ ಬರಬಾರ್ದು. ಚಂದ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಹನ್ನೆರಡು. ಏಳನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡು ಮನೆಯಲ್ಲಿ ಬಂದರೆ ನಿಮಗೆ ತುಂಬ ಒಂದು ಜೀವನ ತುಂಬ ಮದುವೆ ಜೀವನ ತುಂಬ ದುಃಖ ಕೊಡ್ತದೆ. ಮತ್ತು ತುಂಬ ಕಿರಿಕಿರಿ ಅಡ್ಡಿ ಆತಂಕ ಆಗ್ತಾ ಇರ್ತದೆ. ಹೆಂಡತಿ ಜೊತೆ ಅಥವಾ ಗಂಡನ ಜೊತೆ ಏನಾದರೂ ಒಂದು ಕಿರಿಕಿರಿ ಆಗ್ತಾ ಇರ್ತದೆ. ಯಾವತ್ತೂ ಕೂಡ ಏಳನೇ ಮನೆ ಅಧಿಪತಿ ಆರು ಎಂಟು ಹನ್ನೆರಡು ಮನೆಯಲ್ಲಿ ಬರಲೇಬಾರದು, ಇದು ನಿಮಗೆ ಸ್ಟ್ರಗಲ್ ಕೊಡ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಸೆವೆಂತ್ ಲಾರ್ಡ್ ಏನಾದರೂ ಕೇತು ಜೊತೆ ಇದ್ದರೆ ಏಳನೇ ಮನೆ ಅಧಿಪತಿ, ಇಲ್ಲಿ ಉದಾಹರಣೆ ಕುಂಡಲಲ್ಲಿ ಇದು ಏಳನೇ ಮನೆ ಅಧಿಪತಿ ಚಂದ್ರ ಆಗ್ತಾರೆ. ಏನಾದರೂ ಚಂದ್ರನ ಜೊತೆ ಏಳನೇ ಮನೆ ಅಧಿಪತಿ ಜೊತೆ ಏನಾದರೂ ಕೇತು ಇದ್ದರೆ, ಏಳನೇ ಮನೆ ಅಧಿಪತಿ ಜೊತೆ ಕೇತು ಗ್ರಹ ಇದ್ದರೂ ಕೂಡ ನಿಮಗದು ಮದುವೆ ಜೀವನದಲ್ಲಿ ತುಂಬ ಒಂದು ತೊಂದರೆ ಕೊಡ್ತದೆ ಏಳನೇ ಮನೆ ಅಧಿಪತಿ ಜೊತೆ ಕೇತು ಇದ್ದರೆ. ಆಮೇಲೆ ಏಳನೇ ಮನೆ ಏಳನೇ ಮನೆ ಅಧಿಪತಿ ಪಾಪಗ್ರಹಗಳ ಜೊತೆ ಇದ್ದರೆ ಅಥವಾ ದೃಷ್ಟಿ ಇದ್ದರೆ, ಏಳನೇ ಮನೆ ಅಧಿಪತಿ ಇಲ್ಲಿ ಯಾರಾಗ್ತಾರೆ? ಚಂದ್ರ. ಏಳನೇ ಮನೆ ಅಧಿಪತಿ ಜೊತೆ ಏನಾದರೂ ಪಾಪಗ್ರಹಗಳಿದ್ದರೆ, ಪಾಪಗ್ರಹಗಳು ಅಂತ ಹೇಳಿದ್ರೆ ಶನಿ, ಕೇತು, ಆಮೇಲೆ ರಾಹು, ಇದು ಈ ಥರ ಈ ಪಾಪಗ್ರಹಗಳಿದ್ದರೂ ಕೂಡ ಏಳನೇ ಮನೆ ಅಧಿಪತಿ ಜೊತೆ ಪಾಪಗ್ರಹಗಳಿದ್ದರೆ ಅಥವಾ ಏಳನೇ ಮನೆಗೆ ಏಳನೇ ಮನೆ ಅಧಿಪತಿಗೆ ಏನಾದರೂ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಅಥವಾ ಏಳನೇ ಮನೆಗೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಮದುವೆ ಜೀವನ ತುಂಬ ಒಂದು ಕಷ್ಟಕರವಾಗಿರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಏಳನೇ ಮನೆ ಏಳನೇ ಮನೆ ಅಧಿಪತಿ ಕೇತು ನಕ್ಷತ್ರದಲ್ಲಿದ್ದರೆ, ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ಕೇತು ನಕ್ಷತ್ರದಲ್ಲಿದ್ದರೆ, ಕೇತು ನಕ್ಷತ್ರ ಅಂತ ಹೇಳಿದ್ರೆ ಆರ್ದ್ರ, ಸ್ವಾತಿ, ಆಮೇಲೆ ಶತಭಿಷ, ಈ ಇದು ಮೂರು ರಾಹುವಿನ ನಕ್ಷತ್ರಗಳು. ಏಳನೇ ಮನೆ ಅಧಿಪತಿ ಏನಾದರೂ ರಾಹುವಿನ ನಕ್ಷತ್ರದಲ್ಲಿ ಕೂತಾಗ ಕೂಡ ನಿಮಗೆ ಮದುವೆ ಜೀವನದಲ್ಲಿ ತುಂಬ ಒಂದು ಅಡ್ಡಿ ಆತಂಕಗಳು ಎದುರಾಗ್ತದೆ ಅಂತ ಹೇಳ್ಬೋದು. ಆಮೇಲೆ ಏಳನೇ ಮನೆ ಅಧಿಪತಿ ಏನಾದರೂ ಅಸ್ತನಾಗಿದ್ದರೆ, ಏಳನೇ ಮನೆ ಅಧಿಪತಿ ಅಸ್ತನಾಗಿದ್ದರೆ, ನೀಚನಾಗಿದ್ದರೆ, ಉದಾಹರಣೆಗೆ ಇಲ್ಲಿ ಇದು ಲಗ್ನ ಕುಂಡಲಲ್ಲಿ ಇದು ಮಕರ ಲಗ್ನ, ಇಲ್ಲಿ ಏಳನೇ ಮನೆ ಯಾರು ಆಗ್ತಾರೆ? ಚಂದ್ರ ಆಗ್ತಾರೆ. ಚಂದ್ರ ಇಲ್ಲಿ ನೀಚ ಆಗ್ತಾನೆ ವೃಶ್ಚಿಕ ರಾಶಿಯಲ್ಲಿ. ಈ ಥರ ಏಳನೇ ಮನೆ ಅಧಿಪತಿ ಏನಾದರೂ ಅಸ್ತ ಆಗಿದ್ದರೆ ಅಥವಾ ನೀಚ ಆಗಿದ್ದರೆ, ಶತ್ರುಗಳ ಮನೇಲಿದ್ದರೆ, ಅಥವಾ ಏನಾದರೂ ಡಿಗ್ರಿ ಕಮ್ಮಿ ಇದ್ದರೂ ಕೂಡ ನಿಮಗೆ ಮದುವೆ ಜೀವನದಲ್ಲಿ ಸುಖಕರ ಅನುಭವ ಆಗಲ್ಲ, ದುಃಖನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಆಮೇಲೆ ಏಳನೇ ಮನೆ ಅಧಿಪತಿ ಏನಾದರೂ ಶನಿ ಮತ್ತು ಕುಜನ ಜೊತೆ ಇದ್ದರೆ, ಶನಿ ಅಥವಾ ಮಂಗಳನ ಜೊತೆ ಇದ್ದರೂ ಕೂಡ ನಿಮಗದು ವೈವಾಹಿಕ ಜೀವನ ತುಂಬ ಒಂದು ಕಷ್ಟಕರವಾಗಿರುವಂಥ ಒಂದು ಸಾಧ್ಯತೆ ಇರ್ತದೆ ಅಂತ ಹೇಳ್ಬೋದು. ನಿಮಗೆ ಮದುವೆ ಜೀವನದಲ್ಲಿ ತುಂಬ ಒಂದು ಒಳ್ಳೆ ಫೀಲ್ ಆಗಬೇಕಾದ್ರೆ ಸೆವೆಂತ್ ಲಾರ್ಡ್ ತುಂಬ ಚೆನ್ನಾಗಿರ್ಬೇಕು, ಸ್ಟ್ರಾಂಗ್ ಇರಬೇಕು, ಯಾವುದೇ ಒಂದು ಪಾಪಗಳ ಜೊತೆ ಇರಬಾರ್ದು, ಸ್ವಂತ ಮನೇಲಿರಬೇಕು, ಮತ್ತು ರಾಜಯೋಗ ಇರಬೇಕು ಸೆವೆನ್ ಸೆವೆಂತ್ ಹೌಸಿಗೆ, ಸೆವೆಂತ್ ಮನೆಗೆ ಏಳನೇ ಮನೆ ಅಧಿಪತಿ, ಆಮೇಲೆ ಮಿತ್ರ ಗ್ರಹದಲ್ಲಿರಬೇಕು. ಈ ಥರ ಎಲ್ಲ ಇದ್ದರೆ ನಿಮಗೆ ಒಳ್ಳೆಯ ಒಂದು ಫಲ ಕೊಡ್ತದೆ ಏಳನೇ ಮನೆ. ಇಲ್ಲಾಂತ ಹೇಳಿದ್ರೆ ನಿಮಗೆ ಮದುವೆ ಜೀವನದಲ್ಲಿ ಏನಾದರೂ ಒಂದು ಗೊಂದಲ, ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಇದು ಕೊಟ್ಟೇ ಕೊಡ್ತದೆ ಅವರು. ಮೊದಲು ಅವರು ಎಷ್ಟು ಚೆನ್ನಾಗಿದ್ದರೂ ಕೂಡ ಕೆಲವರು ಏನು ಮಾಡ್ತಾರೆ ಅಂದರೆ ಮದುವೆಯಾಗಿ ಮದುವೆ ಆಗುವಾಗ ಲವ್ ಮಾಡಿ ತುಂಬ ಚೆನ್ನಾಗಿ ಇರ್ತಾರೆ ಮೊದಲಾಗಿ. ಬಟ್ ಆಫ್ಟರ್ ಏನಾಗ್ತದೆ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಅವ್ರ ಲೈಫು ಚೇಂಜ್ ಆಗುತ್ತೆ. ಇದಕ್ಕೆಲ್ಲ ಕಾರಣ ಇದೆ, ಈ ಥರ ಈ ಥರ ಒಂದು ಭಾವಗಳು ಈ ಥರ ಇದಾಗುವ ಕಾರಣ ಈ ಥರ ಒಂದು ಅನುಭವ ಆಗುತ್ತೆ ನಿಮಗೆ. ಏಳನೇ ಮನೆ ಆದಷ್ಟು ಚೆನ್ನಾಗಿ ಇರಬೇಕು. ಇದು ಮದುವೆ ಜೀವನದಲ್ಲಿ ದುಃಖ, ಅಡ್ಡಿ ಆತಂಕ ಎದುರಾಗುವಂಥ ಒಂದು ಯೋಗಗಳು. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೆ ನಿಮಗೆ ವಾಟ್ಸಪ್ ಮೂಲಕ ನಿಮಗೆ ಕುಂಡಲಿ ವಿಶ್ಲೇಷಣೆಯನ್ನು ಮಾಡಲಿಕ್ಕಾಗುತ್ತೆ. ಮತ್ತೇನಾದರೂ ನಿಮಗೆ ಆಸ್ಟ್ರಾಲಜಿ ಬುಕ್ ಬೇಕಂದ್ರೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದರಲ್ಲಿ ನಾನು ಇನ್ನೊಂದು ಸೂಚನೆ ಕೊಡ್ತೇನೆ, ನೀವು ಇದನ್ನು ಈ ಥರ ದೋಷ ಇದ್ದಾಗ ಏನಾದ್ರು ಒಂದು ಮಿನಿಮಮ್ ಪ್ರೋ ಸೊಲ್ಯೂಷನ್ ಮಾಡ್ಬೋದು. ಬಟ್ ನೀವು ಪೂಜೆ ಅದು ಇದು ಅಂತ ಮಾಡಲಿಕ್ಕೆಲ್ಲ ಹೋಗಬೇಡಿ, ನಿಮಗೆ ನಿಮ್ಮನ್ನು ಮೋಸ ಮಾಡ್ತಾರೆ. ಇದು ಪೂಜೆಯಿಂದೆಲ್ಲ ವರ್ಕ್ ಆಗಲ್ಲ. ಇದು ಈ ಜಾತಕ ಕುಂಡಲಿ ಯಾವ ಥರ ಇದೆ ಅದು ಅದೇ ಥರ ಇರ್ತದೆ. ಇದನ್ನು ಯಾರಿಗೂ ಬ್ರಹ್ಮ ಬಂದರೂ ಕೂಡ ಚೇಂಜ್ ಮಾಡಲಿಕ್ಕಾಗಲ್ಲ, ಯಾರಿಗೂ ಚೇಂಜ್ ಮಾಡಲಿಕ್ಕಾಗಲ್ಲ. ನೀವು ಸುಮ್ಮನೆ ಅದು ಯಾರ್ಯಾರ್ದು ಮಾತು ಕೇಳಿಕೊಂಡು ಶಾಂತಿ ಮಾಡಿ ಪೂಜೆ ಮಾಡಿ ಲಕ್ಷಗಟ್ಟಲೆಲ್ಲ ಕಳ್ಕೊಳ್ಳೋಕೆ ಹೋಗಬೇಡಿ. ಇದು ನಿಮಗೆ ಶಾಂತಿ ಪೂಜೆ ಯಾವುದೂ ಕೂಡ ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ. ವರ್ಕ್ ಆಗೋದಾದರೆ ಇಲ್ಲಿರುವಂಥ ವೀಕ್ ಗ್ರಹಗಳ ಶಾಂತಿ ಒಂದು ವರ್ಕ್ ಆಗ್ಬೋದು. ಮತ್ತು ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಕೆಲವು ಸೊಲ್ಯೂಷನ್ ಇರ್ತದೆ, ಮಂತ್ರ ಇರ್ತದೆ, ಅದು ವರ್ಕ್ ಆಗ್ಬೋದು. ಬಟ್ ಏನಿಲ್ಲ ಅಂದರೆ ಒಂದು ಇಪ್ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ನೀವು ಇದ್ರ ಬಗ್ಗೆ ನೀವು ಮೋಸ ಹೋಗಬೇಡಿ. ಇದು ಯಾವ ಥರ ಇದೆ ಅದೇ ಥರ ಇದು ಚೇಂಜ್ ಮಾಡೋಕ್ಕಾಗಲ್ಲ. ಇದು ಇದನ್ನು ನಾವು ರಿಸೀವ್ ಮಾಡಬೇಕಷ್ಟೇ, ಯಾವ ಥರ ಇದೆ ಆ ಥರ ರಿಸೀವ್ ಮಾಡಬೇಕಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.